ಇವತ್ತಿನ ಮೊದಲನೆಯ ಬಾಡಿಗೆ ಜಸ್ಟು ಡ್ರಾಪ್ ಮಾಡಿದ್ದೀನಿ. ಎಷ್ಟು ಅಂತ ಕೇಳೋದಾದರೆ ಇನ್ನೂರ ಆರು ರೂಪಾಯಿ ಇದೆ. ಇದ್ರೊಳಗಡೆ ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಹಾಕಿದ್ದು. ಈಗ ಕಂಪ್ಲೀಟ್ ಮಾಡ್ಕೊತೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಏನಪ್ಪ ವಿಷಯ ಅಂತಂದರೆ, ಕಸ್ಟಮರು ಆಲ್ಮೋಸ್ಟ್ ಮುಕ್ಕಾಲು ಕಿಲೋಮೀಟ್ರ್ ಎಕ್ಸ್ಟ್ರಾ ಕರ್ಕೊಂಬಂದರು, ಏನು ಒಂದು ರೂಪಾಯಿನೂ ಕೊಟ್ಟಿಲ್ಲ. ಟೈಮ್ ಬಂದು ಹತ್ತು ಗಂಟೆ ಎರಡು ನಿಮಿಷ ಆಗಿದೆ. ಈಗ ಇರುವಂತಹ ಸ್ಥಳ ಎಲ್ಲಿಯಪ್ಪ ಅಂತಂದರೆ ಆದರ್ಶ್ ಪಾಮ್ ರಿಟ್ರೇಟು, ಈ ವಿಲ್ಲಾ ಇದಾವಲ್ವ ಅಲ್ಲಿರೋದು. ಇಲ್ಲೇ ಅದೇ ಸೇಮ್ ಕಸ್ಟಮರ್ ಬರ್ತೀನಿ ಅಂತ ಹೇಳೋರೆ, ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಏನಾದರೂ ಅವ್ರು ಬಂದರೆ ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಗೋದು, ಇಲ್ಲ ಅಂತಂದರೆ ನಿಮಗೆ ಯಾವುದಾದ್ರೂ ಡ್ಯೂಟಿ ಇಲ್ಲಿಂದ ಸಿಕ್ಕರೆ ಹಾಕೊಂಡು ಹೋಗ್ಬಿಡ್ತೀನಿ. ಆ ಕಡೆ ಸೈಡ್ ಏನು ಕಾಣ್ತಿದೆಯಲ್ಲ ಅದು ಅಪಾರ್ಟ್ಮೆಂಟ್ ಐತಾ ಅಲ್ಲಿರೋದು. ಆ ಕಡೆ ಹೋಗೋಕ್ಕೆ ಲಿಂಕ್ ಇಲ್ಲ. ಇಲ್ಲಿ ಆ ಜಾಗಕ್ಕೆ ಹೋಗ್ಬೇಕು ಅಂತಂದರೆ, ಅಪಾರ್ಟ್ಮೆಂಟ್ ಇರೋ ಜಾಗಕ್ಕೆ ಹೋಗ್ಬೇಕು ಅಂತಂದರೆ ಮಿನಿಮಮ್ ಅಂತಂದ್ರು ಏನಿಲ್ಲ ಅಂದ್ರೂ ಒಂದು ಒಂದು ಕಿಲೋ ಒಂದು ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟು ದೂರ ಸುತ್ತಾಕೊಂಡು ಬಳಸ್ಕೊಂಡು ಹೋಗ್ಬೇಕು ಅಲ್ಲಿಗೆ. ನೋಡೋಣ, ಇವರ ಸಿಕ್ಕಿದ್ರೆ ಇವ್ರದೇ ಒಂದು ಇನ್ನೂರು ರೂಪಾಯಿನ ಬಾಡಿಗೆ ಆಗುತ್ತೆ, ಇಲ್ಲ ಅಂತಂದ್ರೆ ಏನು. ವಾಸ ಇದ್ರೆ ಇಂಥ ಜಾಗದಲ್ಲಿ ವಾಸ ಇರಬೇಕು. ಏನ್ ಸೂಪರ್ ಆಗೈತೆ ನೋಡಿ. ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ಎಲ್ಲ ಪ್ರೈವೇಟ್ ಮನೆಗಳು, ಯಾವುದೇ ಟೆನ್ಷನ್ ಇಲ್ಲ. ಸೆಕ್ಯೂರಿಟಿ ಗಾರ್ಡ್ಗಳು ಎಲ್ಲ ಕಡೆನೂ ಸೆಕ್ಯೂರಿಟಿ ಗಾರ್ಡ್ಗಳಿದ್ದಾರೆ. ಒಂದು ಬಾಡಿಗೆ ಸಿಕ್ಕೈತಿ, ಈಗ ಬಂದಿದ್ದೀನಿ. ನೂರ ಐದು ಅಂತ ಅನ್ಬಿಟ್ಟು ಬಂದಿರೋ ಬಾಡಿಗೆ ಇಲ್ಲೇನೆ, ಇಲ್ಲಿಂದಾನೆ ಎಲ್ಲ ಮರ್ಸಿಡೀಸ್ ಬೆನ್ಸು ಅವು ಗಾಡಿಗಳನ್ನೇ ಇಟ್ಟಿರೋದು. ಚೆನ್ನಾಗೈತೆ ಗುರು ಇದು. ಇದು ಇದು ಲೈಫ್ ಲೀಡ್ ಮಾಡಿದ್ರೆ ಈ ಥರ ಮಾಡ್ಬೇಕು ಗುರು. ಜಸ್ಟ್ ಡ್ರಾಪ್ ಆಯಿತು ಇಲ್ಲೇ ಈಕೋ ವರ್ಲ್ಡು ಆದರ್ಶ್ ಪಾಮ್ ರಿಟ್ರೇಟ್ ಅಪಾರ್ಟ್ಮೆಂಟ್ ಕಡೆಗೆ. ಆದರೆ ಏನಪ್ಪ ಅಂತ ಅಂದರೆ ಇಲ್ಲಿ ಗಾಡಿಗಳನ್ನ ನಿಲ್ಲಿಸ್ಬೇಡಿ ಅಂತಾರೆ ಗುರು. ಎಲ್ಲೋಗೋದು ಹಿಂಗಂತ ಹೇಳಿದ್ರೆ ಅಂತ ಗೊತ್ತಿಲ್ಲ. ಯಾವುದೋ ಬುಕ್ಕಿಂಗ್ಸ್ ಬಂತು, ಎತ್ಕೊಂಡೆ, ಅದು ಹೋಯ್ತಿ ಅತ್ತಗೆ. ಇದು ಗೋಳು ಬೆಂಗಳೂರಲ್ಲಿ ಮೇನ್ ರೋಡಲ್ಲಿ ಹಾಕಿದ್ರೆ ಇಲ್ಲಿ ನಿಲ್ಲಿಸ್ಬೇಡಿ ಅಂತಾರೆ, ಅಲ್ಲಿ ಹಾಕಿದ್ರೆ ಪೊಲೀಸವ್ರು ಹೇಳ್ತಾರೆ. ಸುಮ್ಮನೆ ಸುತ್ತಾಡ್ತಾ ಇರಬೇಕು ಎಲ್ಲ ಕಡೆ. ಎಲ್ಲ ಕಡೆ ಎಲ್ಲಿ ನಿಲ್ಸೋಣ ಅನ್ಕೊಂತೀವಿ ಅಲ್ಲೆಲ್ಲ ನೋಡಿ, ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ಕೂತವನೆ. ಇಲ್ಲಿ ನೋಡಿದ್ರೆ ಇಲ್ಲಿ ಗಾಡಿಗಳನ್ನ ಇಲ್ಲಿ ನಿಲ್ತವ್ರೆ ಇವರು ಗಾರ್ಡ್ಗಳು, ಸೆಕ್ಯೂರಿಟಿ ಗಾರ್ಡು. ಸುಮ್ಮನೆ ಹಾಕೊಂಡು ಸುಮ್ಮನೆ ಪಾಸ್ ಆಯ್ತಾ ಇರ್ಬೇಕು, ಎಲ್ಲೂ ನಿಲ್ಸಂಗಿಲ್ಲ. ಕಸ್ಟಮರ್ನ ಈಗಷ್ಟೇ ಡ್ರಾಪ್ ಮಾಡಿದೆ. ಎಲ್ಲಪ್ಪ ಅಂತಂದ್ರೆ ಕೆ ಆರ್ ಪುರಂ ಮೆಟ್ರೋ ಸ್ಟೇಷನ್ಗೆ. ಊಬರಲ್ಲಿ ನೂರ ತೊಂಬತ್ತೆರಡು ಎಲ್ಲ ಮಿಕ್ಸ್ ಮಾಡಿ ಹೊಡೆದಿದ್ದೀನಿ. ಒಂದು ಐನೂರು ರೂಪಾಯಿ ಅಷ್ಟು ಮಾಡ್ಕೊಂಡಿದ್ದೀನಿ. ಮೂರು ಅಪ್ಲಿಕೇಶನ್ ಆನ್ ಮಾಡಿ ಇಟ್ಟಿದ್ದೀನಿ.
ಸ್ನೇಹಿತರೆ, ನಿಮ್ಮಲ್ಲಿ ಯಾರಾದ್ರೂ ಆಟೋ ತಗೋಬೇಕು ಅನ್ಕೊಂಡಿದ್ರೆ ಇಲ್ಲಿ ಕೆಳಗೆ ಕಾಣುವಂತ ಸ್ಕ್ರೀನ್ ಮೇಲೆ ಆ ನಂಬರ್ಗೆ ನಿಮ್ಮ ವಾಟ್ಸಪ್ ಅಲ್ಲಿ ಡೀಟೇಲ್ಸ್ ಕಳಿಸಿ. ಫೋನ್ ಮಾಡಕ್ ಹೋಗಬೇಡಿ, ಫೋನ್ ಮಾಡಿದ್ರೆ ನಾನು ಎತ್ತಲ್ಲ, ಯಾಕಂದ್ರೆ ತುಂಬಾ ಕಾಲ್ಗಳು ಬರುತ್ತೆ, ಅಷ್ಟು ಕಾಲು ಅಟೆಂಡ್ ಮಾಡಕ್ಕಾಗಲ್ಲ. ನಾನೇ ನಿಮ್ಗೆ ವಾಟ್ಸಪ್ ಕಾಲ್ ರಿಟರ್ನ್ ಮಾಡ್ತೀನಿ. ನಿಮ್ಮ ಹೆಸರು ಮತ್ತೆ ಡೀಟೇಲ್ಸ್ ಏನಿದೆ ಅದನ್ನ ಟೈಪ್ ಮಾಡ್ಬಿಟ್ಟು ಕಳಿಸಿ. ಅದ್ರ ಜೊತೆಗೆ ನೀವು ಸಪೋಸ್ ನಿಮ್ಗೆ ಏನಾದ್ರು ಟೈಪ್ ಮಾಡಕ್ ಬರಲ್ಲ ಅಂದ್ರೆ ವಾಯ್ಸ್ ಮೆಸೇಜ್ ಕಳಿಸಿ. ಸೊ ಅದರಿಂದಾಗಿ ನಿಮಗೆ ಬಂದು ಒಂದು ಎಂಟಿಂದ ಹತ್ತು ಸಾವಿರ ರೂಪಾಯಿ ಉಳಿತದೆ ನನ್ನ ಕಡೆಯಿಂದ ಗಾಡಿ ತಗೊಂಡ್ರೆ. ನನ್ನ ಕಡೆಯಿಂದ ತಗೊಳ್ಳೇಬೇಕು ಅಂತ ಯಾವುದೇ ತರ ರೂಲ್ಸ್ ಇಲ್ಲ, ನಿಮ್ಗೆ ಎಲ್ಲಿ ಇಷ್ಟ ಇದೆ ಅಲ್ಲಿ ತಗೋಬಹುದು. ನಿಮ್ಗೆ ಯಾರಿಗಾದ್ರೂ ಲೋನ್ ಆಗ್ಲಿ ಅಥವಾ ಹೊಸ ಆಟೋ ಆಗ್ಲಿ, ಇಲ್ಲ ಸೆಕೆಂಡ್ಸ್ ಅಲ್ಲಿ ಯಾವ್ದಾದ್ರು ಆಟೋ ಬೇಕಿದ್ರೆ ಈ ಕೆಳಗ್ ಕಾಣುವಂತಹ ವಾಟ್ಸಪ್ ವಾಟ್ಸಪ್ ಅಲ್ಲಿ ನಿಮ್ ಡೀಟೇಲ್ಸ್ ಕಳಿಸ್ಕೊಡಿ. ಸೊ ಸೆಕೆಂಡ್ ಆಟೋ ಬೇಕಿದ್ರೆ ಸೆಕೆಂಡ್ ಅಂತ ನೀವು ಮೆನ್ಷನ್ ಮಾಡಿ, ಹೊಸದಿದ್ರೆ ಹೊಸದಂತ ಹಾಕಿ. ಹಾಗೆ ಸ್ನೇಹಿತರೆ, ಅವಾಗ್ಲೇ ಹೇಳ್ದ್ನಲ್ಲ, ನನ್ನ ಕಡೆಯಿಂದ ತಗೊಂಡ್ರೆ ಎಂಟಿಂದ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಉಳಿತದೆ ಅಂತ ಹೇಳಿದ್ನಲ್ಲ. ಬಟ್ ಏನಪ್ಪಾ ಅಂತಂದ್ರೆ ಅದ್ರ ಜೊತೆಗೆ ನಂದು ಚಾರ್ಜಸ್ ಬಂದ್ಬಿಟ್ಟು ಒಂದು ಸಾವಿರ ರೂಪಾಯಿ ನಾನು ಚಾರ್ಜ್ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ನಾನು ಕೂಡ ಆಟೋ ಓಡಿಸೋದು. ಒಂದ್ ವೇಳೆ ಏನಾದ್ರೂ ಒಂದು ನಾಲ್ಕು ಅವರ್ ಐದು ಅವರ್ ನಾನು ಅಲ್ಲಿ ಶೋರೂಮ್ ಹತ್ರ ಬಂದ್ರೆ ಅದಕ್ಕೆ ಓಡಾಡುವಂತ ಆ ಟೈಮಲ್ಲಿ ನನ್ನ ಆಟೋದಲ್ಲಿ ನಾನು ದುಡಿದ್ರೆ ಮಿನಿಮಮ್ ಅಂದ್ರೂ ಒಂದು ಆರ್ನೂರಿಂದ ಏಳ್ನೂರು ರೂಪಾಯಿ ದುಡಿತೀನಿ. ಹಂಗಾಗಿ ನನ್ನ ಮಿನಿಮಮ್ ಚಾರ್ಜ್ ಅಂತ ಅಂದ್ಬಿಟ್ಟು ಅಡಿಷನಲ್ ಯಾವುದೇ ತರ ಚಾರ್ಜ್ ಇರೋದಿಲ್ಲ, ಒಂದು ಸಾವಿರ ರೂಪಾಯಿ ಚಾರ್ಜ್ನ ನಾನು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ ಈ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ನಂಬರ್ಗೆ ನಿಮ್ದು ಮೆಸೇಜ್ ಮಾಡಿ, ಆಯ್ತಾ? ಕಾಲ್ ಮಾಡಕ್ ಹೋಗ್ಬೇಡಿ, ತುಂಬಾ ಕಾಲ್ಗಳು ಬರ್ತಿದೆ ನಾನು ಮೊನ್ನೆಯಿಂದ ಇದು ಹಾಕಿದ ಮೇಲಿಂದ. ದಯವಿಟ್ಟು ನಾನೇ ರಿಟರ್ನ್ ಕಾಲ್ ಮಾಡ್ತೀನಿ, ಟೈಮ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇರ್ತೀನಿ, ಆ ಟೈಮಲ್ಲಿ ನಾನು ಫೋನ್ ಆನ್ಸರ್ ಮಾಡೋಕ್ಕಾಗಲ್ಲ, ನಾನೇ ನಿಮಗೆ ರಿಟರ್ನ್ ಕಾಲ್ ಮಾಡ್ತೀನಿ, ಸರಿನಾ? ಟೈಮ್ ಮಾಡ್ಕೊಂಡು ದಯವಿಟ್ಟು ವಾಟ್ಸ್ ಆದಷ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ನಾನು ನಿಮಗೆ ಒಂದು ಅರ್ಧ ಗಂಟೆ ಒನ್ ಅವರು ಇಲ್ಲ ಒಂದೆರಡು ಅವರ್ ಲೇಟಾಗಿ ನಿಮಗೆ ರೀಪ್ಲೈ ಬರ್ಬೋದು. ಬಟ್ ಏನಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ರೀಪ್ಲೈ ಕೊಟ್ಟೇ ಕೊಡ್ತೀನಿ. ಸೊ ನಿಮ್ಮ ಏನು ಡೀಟೇಲ್ಸ್ ಇದೆ ಅದನ್ನ ನೀವು ವಾಟ್ಸಪ್ಪಲ್ಲಿ ಕಳಿಸಿ. ಇಲ್ಲಿ ಕರ್ಸ್ಕೊಳೋವರೆಗೂ ಕಸ್ಟಮರು ಹಿಂಗೆಲ್ಲ ಮೆಸೇಜ್ ಹಾಕಿ ಇವಾಗ ಫೈವ್ ಮಿನಿಟ್ಸ್ ಆಗುತ್ತೆ ಅಂತ ಹೇಳ್ತವ್ರೆ. ಎಲ್ಲಿದ್ದೀನಿ ಅಂತ ಕೇಳಿದ್ರೆ old airport road, Diamond District, ಅಲ್ಲಿಂದ ಇರೋದು ಪಿಕಪ್. ಕಸ್ಟಮರ್ ಜಸ್ಟ್ ಕ್ಯಾನ್ಸಲ್ ಮಾಡಿದ್ರು, ಇಲ್ಲೇ ನೋಡ್ಬೋದು ನೀವು. ತುಂಬಾ ಜನ ಹೇಳ್ತಿದ್ರಿ ನೀನೇ ಕ್ಯಾನ್ಸಲ್ ಮಾಡ್ತೀಯ, ಕಸ್ಟಮರ್ ಮಾಡ್ತಾರೆ ಅಂತ ಹೇಳ್ತೀಯ ಅಂದ್ಬಿಟ್ಟು. ನೋಡಿ ಇಲ್ಲಿ ride cancel, customer had cancel to your I ride ಅಂತ ಅಂದ್ಬಿಟ್ಟಿದೆ ನೋಡಿ ಇದು, ಆಯ್ತಾ? ಸೊ ಇದು ನನ್ನ ಪ್ರಾಬ್ಲಮ್ಮಾ? ತುಂಬಾ ಜನ ನನಗೆ ಪ್ರಶ್ನೆ ಕೇಳುವಂಥದ್ದು ಇದೇ ತರಾನೇ. ನಾನ್ ಬಂದು ಇಲ್ಲಿ ಒಂದು ಮುಕ್ಕಾಲ್ ಕಿಲೋಮೀಟರ್ ಅಷ್ಟು ಬಂದು ಕಸ್ಟಮರ್ನ ಪಿಕಪ್ ಮಾಡೋಣ ಅಂತ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡೆ. ಇವಾಗ ಕಸ್ಟಮರು ಕ್ಯಾನ್ಸಲ್ ಮಾಡ್ಬಿಟ್ಟು ಅವ್ರ ಪಾಡಿಗೆ ಬೇರೆ ಗಾಡಿ ಬುಕ್ ಮಾಡ್ಕೊಂಡು ಹೋದ್ರು. ಐದ್ ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ರು, ಸರಿ ಅಂತ ಅಂದ್ಬಿಟ್ಟು ಐದ್ ನಿಮಿಷ ವೆಯ್ಟು ಮಾಡಿದ್ದೀನಿ. ಆದ್ರೆ ಈಗ ಬಂದು ಅವ್ರು ಮಾಡ್ತಿರೋಂಥದ್ದು ಏನಪ್ಪಾ ಅಂತಂದ್ರೆ, ಸೊ ನೀವು ನೋಡ್ಬೋದು ಇವಾಗ ಆಲ್ರೆಡಿ ಲೊಕೇಶನ್ ಬಂದು ವೆಯ್ಟ್ ಮಾಡಿದ್ದೀನಿ, ಇವಾಗ ಆಲ್ರೆಡಿ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಈ ತರ ಮಾಡುವಂತ ಕಸ್ಟಮರ್ಗಳು ಜಾಸ್ತಿ. ಇವಾಗ ಆಲ್ರೆಡಿ ಐದು ನಿಮಿಷ ಬಂದಿದ್ದು ಟೈಮು, ನಾನು ಇಲ್ಲಿ ವೆಯ್ಟ್ ಮಾಡಿದ ಟೈಮು, ಮತ್ತೆ ಈಗ ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ದು. ಯೋಚನೆ ಮಾಡಿ, ನಾವು ಕಸ್ಟಮರ್ ಬೇಕು ಅಂತ ಯಾರು ಬೈಯೋದಿಲ್ಲ. ಆದಷ್ಟು ಕಸ್ಟಮರ್ಗಳು ಮಾಡೋವಂಥದ್ದು ಇಂಥ ಕೆಲ್ಸಕ್ಕೇನೆ ಬೈಯೋದು. ಅಂದ್ರೆ ಒಂದ್ ಸ್ವಲ್ಪ ಕೆಟ್ಟದಾಗಿ ಬೈಯೋಣ ಅನ್ಸುತ್ತೆ, ಬಟ್ ಬೈಯಕ್ ಆಗಲ್ಲ, ಏನ್ ಮಾಡೋದು, ಅದು ಕೂಡ ತಪ್ಪೇನೆ. ಸೊ ಇನ್ನೊಂದು ಬುಕಿಂಗ್ ಹಾಕೊಂಡಿದೀನಿ, ಹೋಗಿ ಪಿಕಪ್ ಮಾಡ್ತೀನಿ ಆ ಕಸ್ಟಮರ್ನ, ಇನ್ನೇನ್ ಮಾಡಕ್ ಆಗೋದು. ಈಗ ಕ್ಯಾನ್ಸಲ್ ಆಯ್ತು, ಮತ್ತೆ ಕಸ್ಟಮರ್ ಈಗ I will wait ಅಂತ ಕಳ್ಸವ್ರೆ. ಈಗ ಮತ್ತೆ ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಮಣಿಪಾಲ್ ಹಾಸ್ಪಿಟ್ಲ್ ಹತ್ರ ಇದಿರೋದು ಪಿಕಪ್. ಇನ್ನು ಮತ್ತೆ ಇನ್ನೊಂದು ಆಲ್ಮೋಸ್ಟ್ ಒಂದ್ ಕಿಲೋಮೀಟರ್ ಮತ್ತೆ ಲಾಸು. ನೋಡಿ, ಇದೇ ತರನೇ ಕಸ್ಟಮರ್ಗಳ ಮಾಡುವಂತ ಕುತಾಂತ್ರಿ ಕೆಲ್ಸಗಳೈತಾ. ಸೊ ಮತ್ತೆ ಹೇಳ್ತಾರೆ, ಮೊನ್ನೆ ಎಲ್ಲ ನಡೆದಿದ್ ಕೆಲವೊಂದು ಕಮೆಂಟ್ ಎಲ್ಲ ಹೆಂಗಿತ್ತು ಅಂತಂದ್ರೆ, ಮಾಡ್ಬೇಕು, ಪ್ರಾಬ್ಲಮ್ ಆಗ್ಬೇಕು ಅಂತ. ಮಾಡ್ರಪ್ಪ, ಅದೇನೇನ್ ಮಾಡ್ತೀರಾ ಮಾಡ್ರಿ. ಇವತ್ತು ಬರೀ ನಮ್ಮ ಮನೆ ಕಡೆಗೆ ಬೀಳ್ತಾ ಇದೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ನನಗೆ ನೋಡಿ, ಇದೆಲ್ಲ ನಮ್ಮ ಮನೆ ಟುವರ್ಡ್ಸು ಕಾರ್ಮಲ್ರಾಮ್ ಆ ಕಡೆಗೆ ಬೀಳ್ತಿರೋದು. ನಾನೀಗ ಒಂದು ಎಮ್ ಜಿ ರೋಡ್ ಕಡೆನೋ ಇಲ್ಲ ಇಂದಿರಾನಗರ ಕಡೆನೋ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಇದು ಎತ್ಕೊಂಡ್ರು ಕೂಡ ಏನು ಮೋಸ ಇಲ್ಲ, ಆದರೆ ನನ್ನ ಟಾರ್ಗೆಟ್ ಆಗಿಲ್ಲ. ಇದರಲ್ಲಿ ಸಾವಿರ ಆಗಿದೆ. ಸೊ ಇದು ಯಾವುದು ಎತ್ಕೊತಾ ಇಲ್ಲ, ಇದು ಟುವರ್ಡ್ಸ್ ಎಲ್ಲ ನಮ್ಮ ಮನೆಗೆ ಇರೋದು, ಇದೇನು ಮೋಸ ಇಲ್ಲ. ಬಟ್ ಏನಂತಂದರೆ ಇವಾಗ ಇಷ್ಟೊತ್ತಲ್ಲಿ ಇಷ್ಟು ಬೇಗ ಹೋಗ್ಬಿಟ್ಟು ಏನು ಮಾಡಲಿ, ಆಲ್ರೆಡಿ ಎಂಟು ಗಂಟೆ. ಇನ್ನೂ ಒಂದು ಟ್ರಿಪ್ಪು ಹೊಡಿಬೋದಲ್ವಾ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು, ಸಾವಿರ ನಮ್ಮ ಯಾತ್ರೆಲಾಗೈತೆ, ಮುನ್ನೂರು ಇದರಲ್ಲಾಗೈತೆ, ಇನ್ನೂರು ಊಬರಲ್ಲಾಗೈತೆ. ಇನ್ನು ಒಂದು ಬಾಡಿಗೆಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು ರೌಂಡ್ ಹೋಗ್ಬಿಟ್ಟು ಬಂದರೆ ಇಂದಿರಾನಗರನೋ ಎಮ್ ಜಿ ರೋಡ್ ಕಡೆ ನಾನು ಕರೆಕ್ಟಾಗಿರುತ್ತೆ ಟುವರ್ಡ್ಸ್ ನಮ್ಮ ಮನೆಗೆ ಬರೋಕ್ಕೆ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾವುದು ಬಾಡಿಗೆನೂ ಎತ್ಕೊತಾ ಇಲ್ಲ. ನನಗೆ ಇವಾಗ ಚೂಸ್ ಮಾಡ್ಕೊಂಡೆ ಬಾಡಿಗೆ ಹೊಡಿಯೋದು. ಎಲ್ಲೂ ಹೋಗಿ ಸ್ಟಕ್ ಆಗೋಕ್ಕೆ ಸ್ಟಕ್ ಆಗೋಕ್ಕೆ ಇಷ್ಟ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಈಗ ಚೆನ್ನಾಗೇ ಡ್ಯೂಟಿಗಳು ಬರ್ತಿದೆ ಇವತ್ತು. ಈಗ ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ಹಲ್ಸೂರ್ ಹತ್ರ ಇದ್ದೀನಿ. ಡ್ಯೂಟಿಗಳು ಬರ್ತಿದೆ. ಒಂದು ಸಿಕ್ತು ಎಚ್ ಎಸ್ ಆರ್ ಲೇಔಟಿಂದ ಇಲ್ಲಿಗೆ ಇಂದಿರಾನಗರ ಕಡೆಗೆ. ಜಸ್ಟ್ ಒಂದು ಡ್ಯೂಟಿ ಮಿಸ್ ಆಯಿತು, ಹೋಗ್ಲಿ ಪರವಾಗಿಲ್ಲ. ಅದಕ್ಕಿಂತ ಮುಂಚೆ ಟೈಮ್ ನೋಡ್ಕೊಳ್ಳಿ, ಎಂಟು ಗಂಟೆ ಐವತ್ನಾಲ್ಕು ನಿಮಿಷ. ಒಂದು ಟೀ ಕುಡಿಬೇಕು ಅನ್ನಿಸ್ತಾ ಇದೆ, ಯಾಕಂತಂದ್ರೆ ಯಾಕೋ ಬೇಜಾರ್ ಬೇಜಾರ್ ಥರ ಅನಿಸ್ತಾ ಇದೆ. ಅದಕ್ಕೋಸ್ಕರ ಒಂದು ಟೀ ಕುಡ್ಕೊಂಡ್ ಬರೋಣ. ಡ್ಯೂಟಿಗಳು ಬರ್ತಿದೆ. ಅದಕ್ಕಿಂತ ಮುಂಚೆ ಒಂದ್ಸತಿ ಕಾಣ್ತಿದ್ದಲ್ಲ ಹೋಟ್ಲು, ಅಲ್ಲೋಗಿ ಟೀ ಕುಡ್ಕೊಂಡ್ ಬಂದ್ಬಿಟ್ರೆ ಬೆಟರ್ ಇರುತ್ತೆ.
ಒಂಬತ್ತು ಗಂಟೆಯಲ್ಲಿ ಟೀ ಕುಡಿಯೋದು ಅಷ್ಟೇನ್ ಚೆನ್ನಾಗಿಲ್ಲ. ಈ ತರ ಯಾವತ್ತೂ ಕುಡ್ದಿಲ್ಲ, ಹೋಗಿ ಇವತ್ತು ಯಾಕೋ ಕುಡಿಲೇಬೇಕು ಅನ್ನಿಸ್ತಾ ಇದೆ. ಬನ್ನಿ ಹೋಗಿ ಟೀ ಕುಡ್ಕೊಂಬಂದು ಮತ್ತೆ ಡ್ಯೂಟಿ ಹಾಕೊಂತೀನಿ. ಟೈಮ್ ವೇಸ್ಟ್ ಮಾಡಂಗಿಲ್ಲ, ಯಾಕಂದ್ರೆ ಒಂಬತ್ತು ಗಂಟೆ ಆಗೋಗಿದೆ. ಲೇಟ್ ಆಗೋಯ್ತು ಅಂತಂದ್ರೆ ಮತ್ತೆ ಡ್ಯೂಟಿ ಸಿಕ್ಕಲ್ಲ ಅಂದ್ರೆ ಕಷ್ಟ. ಸೊ ಬೇಗ ಟಕ ಟಕ ಅಂತ ಹೋಗ್ಬಿಟ್ಟು ಟೀ ಕುಡ್ಕೊಂಡ್ ಬಂದ್ಬಿಡೋಣ. ಚೆನ್ನಾಗಿ ಡ್ಯೂಟಿಗಳು ಬರ್ತಿದೆ ಆಯ್ತಾ, ಡ್ಯೂಟಿಗೆ ಏನ್ ಮೋಸ ಇಲ್ಲ. ಯಾಕೋ ಇವತ್ತು ಗಾಡಿಗಳು ಕಮ್ಮಿ ಇದಾವ ಏನೋ ಅನ್ಸ್ತಾ ಇದೆ. ಆ, ಇಷ್ಟೊಂದು ಡ್ಯೂಟಿ ಏನಪ್ಪ ಗೊತ್ತಿಲ್ಲ. ಇವತ್ತು ಬೆಳಗ್ಗೆಯಿಂದಾನೇ ಕಂಟಿನ್ಯೂ ಡ್ಯೂಟಿಗಳಿದಾವೆ. ಆ, ಮಧ್ಯಾಹ್ನ ಒಂದ್ ಸ್ವಲ್ಪ ಹೊತ್ತು ಅಷ್ಟೇ ನಾನು ಇದ್ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡಿದ್ದು, ನೋಡಿದ್ರೆ ಫುಲ್ ಡ್ಯೂಟಿ ಇದೆ. ಬನ್ನಿ ಹೋಗಿ ಟೀ ಕುಡ್ಕೊಂಬರೋಣ. ಟೀ ತಗೊಂಡಿದ್ದೀನಿ, ಸೊ ಟೀ ಕುಡ್ಕೊಂಡು ಹೊರಡುವ. ಸೊ ಟೀ ಕುಡ್ಕೊಂಡು ಹೊರಟ್ರಾಯ್ತು. ಹೇಳ್ಬೇಕು ಅಂದ್ರೆ ಏನೋ ಒಂಥರ ಸುಖ ಹೇಳ್ಬೋದಾಯ್ತು. ಟೀ ಕುಡಿದು ಬಿಟ್ರೆ ಒಂಥರ ಮೈಂಡ್ ಫ್ರೆಶ್ ಆದಂಗೆ ಆಗ್ಬಿಡುತ್ತೆ. ಸೊ ಈಗ ಒಂದೊಂದೇ ಡ್ಯೂಟಿನ ಆನ್ ಮಾಡ್ಕೊತೀನಿ, ಯಾವುದಾದ್ರೂ ಹಾಕೊಂಡು ಹೋಗ್ಬಿಡಮ್ಮ ಅಂತ. ಲೇಟ್ ಆದರೆ ಮತ್ತೆ ಡ್ಯೂಟಿಗಳು ಸಿಗಲ್ಲ. ಸೊ ಆ ರೀಸನ್ನಿಂದಾನೆ ಮನೆ ಎಲ್ಲ ಒಂದೊಂದೇ ಡ್ಯೂಟಿಗಳು ಆನ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಟೀ ಇಷ್ಟು ಉಳ್ಕೊಂಡಿದೆ, ಯಾಕಂತಂದರೆ ಮನೆಗೆ ದೂರ ಅಲ್ವಾ, ಸೊ ಆದಷ್ಟು ಮನೆ ಕಡೆಗೆ ಮೂವ್ ಆಗ್ಬಿಡೋಣ ಅಂತ ಅಂದ್ಬಿಟ್ಟು ಆನ್ ಮಾಡ್ಕೊತಾ ಇದ್ದೀನಿ. ಇದು ಗೋಟು ಹಾಕ್ಕೊಬಿಡ್ತೀನಿ. ಸೊ ಬನ್ನಿ ಟೀ ಕುಡ್ಕೊಂಡು ಹೊರಟ್ರಾಯ್ತು. ಟೀ ಎಲ್ಲ ಕುಡ್ದಾಯ್ತು. ಸೊ ಗಾಡಿನಲ್ಲಿ ಹತ್ತು ಕುತ್ಕೊಂಡು ಬೇಗ ಟಕ್ ಅಂತ ಇಲ್ಲಿಂದ ಫಸ್ಟು ಜಾಗ ಖಾಲಿ ಮಾಡಬೇಕು. ಟೀ ಮಾತ್ರ ಸೂಪರ್ ಆಗಿತ್ತು ಅಂತ ಹೇಳ್ಬೋದಾಯ್ತಾ. ಟೀ ಮಾತ್ರ ಸೂಪರ್ ಆಗಿತ್ತು. ಅಂದ್ರೆ ಮೇನ್ ಏನಪ್ಪಾ ಅಂತಂದ್ರೆ ಫ್ರೆಶ್ ಆಗಿ ಮಾಡಿದ್ರು ಟೀ, ಹಂಗಾಗಿ ಸ್ವಲ್ಪ ಚೆನ್ನಾಗಿತ್ತು. ಈಗಷ್ಟೇ ಜಸ್ಟ್ ಕಸ್ಟಮರ್ನ ಡ್ರಾಪ್ ಮಾಡಿದೆ ಇಂದಿರಾನಗರ ಇಂದ ಇಲ್ಲಿ ಎಚ್ ಎಸ್ ಆರ್ ನೈನ್ಟೀನ್ತ್ ಮೇನ್ಗೆ. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವ್ದಾದ್ರು ಒಂದು ಡ್ಯೂಟಿ ಸಿಕ್ಲಿ ಅಂತ ಅಂದ್ಬಿಟ್ಟು. ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತಂದ್ರೆ ಒಂಬತ್ತು ಗಂಟೆ ನಲವತ್ತ ಒಂಬತ್ತು ನಿಮಿಷ. ಆದಷ್ಟು ಬೇಗ ಇಲ್ಲಿಂದ ಡ್ಯೂಟಿ ಹಾಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಇದ್ದಿದ್ದಂಗೆನೆ ಟ್ರಾಫಿಕ್ ಎಲ್ಲ ಕಡಿಮೆ ಆಗೋಯ್ತು. ಎಲ್ಲ ಅಪ್ಲಿಕೇಶನ್ನು ಆನ್ ಮಾಡಿ ಇಟ್ಕೊಂಡಿದ್ದೀನಿ, ಇನ್ನು ಯಾವ್ದಾದ್ರು ಒಂದು ಬಂದ್ಬಿಟ್ರೆ ಚೆನ್ನಾಗಿರುತ್ತೆ. ಊಬರು, ನಮ್ಮ ಯಾತ್ರಿ ಮತ್ತೆ ರ್ಯಾಪಿಡೋನ ನೋಡೋಣ, ವೆಯ್ಟ್ ಮಾಡ್ತಾ ಇದ್ದೀನಿ ಇಲ್ಲೇನೆ, ಬರ್ಲಿ. ಇಲ್ಲೇ ಎಚ್ ಎಸ್ ಆರ್ ಲೇಔಟಲ್ಲಿ ಇದ್ದೀನಿ. ಟೈಮ್ ಬಂದು ಹತ್ತು ಗಂಟೆ ನಾಲ್ಕು ನಿಮಿಷ ಆಯ್ತು. ಇಲ್ಲೇ ಇದ್ದೀನಿ, ಇಲ್ಲೇ ಸಿಗಾಕೊಂಡಿದ್ದೀನಿ ಅನ್ಕೊಂಡಿದ್ದೀನಿ. ಇನ್ನು ಯಾವುದೇ ಥರ ಡ್ಯೂಟಿ ಬರ್ತಾ ಇಲ್ಲ. ಆಟೋಗಳಿಗೆ ರಾತ್ರಿ ಹತ್ತು ಗಂಟೆ ಮೇಲೆ ಸ್ವಲ್ಪ ಡ್ಯೂಟಿಗಳು ಬರೋದು ಕಡಿಮೆ ಅಂತ ಹೇಳ್ಬೋದು. ಆ, ಹೇಳಕ್ಕಾಗಲ್ಲ, ಸಿಕ್ಕಿದ್ರೆ ಸಿಕ್ತು, ಇಲ್ಲಾಂದ್ರೆ ಇಲ್ಲ. ಈಗ ಇಲ್ಲೇ ತಗ್ಲಾಕೊಂಡಿದ್ದೀನಲ್ವಾ, ಇನ್ನು ನೋಡ್ಬೇಕು ಯಾವ್ದಾದ್ರು ಡ್ಯೂಟಿ ಬಂದ್ರೆ ಚೆನ್ನಾಗಿರೋದು, ಇಲ್ಲ ಅಂತ ಅಂದ್ರೆ ಇಲ್ಲೇ ಸ್ಟಕ್ಕು. ನೋಡೋಣ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ವೆಯ್ಟ್ ಮಾಡ್ತೀನಿ.
ಯಾವ್ದಾದ್ರು ಸಿಕ್ಬಿಟ್ರೆ ಚೆನ್ನಾಗಿರೋದು. ಇಲ್ಲಿಂದ ಇಪ್ಪತ್ತೆರಡು ಕಿಲೋಮೀಟರ್ ಹೋಗ್ಬೇಕು ಆಲ್ಮೋಸ್ಟ್ ನಮ್ಮ ಮನೆಗೆ. ಇಪ್ಪತ್ತೆರಡು ಕಿಲೋಮೀಟರ್ ಅಂದ್ರೆ ಐವತ್ತು ಅರವತ್ತು ರೂಪಾಯಿ ಗ್ಯಾಸ್ ಖರ್ಚಾಗುತ್ತೆ. ಯಾವುದು ಸಿಗ್ತಾ ಇಲ್ಲ. ಅವಾಗಲೇ ಯಾವುದೋ ಒಂದು ಗ್ರೀನ್ ಗ್ಲೇನ್ ಲೇಔಟ್ ಅಂತ ಬೆಳಂದೂರ್ಗೆ ತೋರಿಸ್ತು, ಅದೇ ಒತ್ತಷ್ಟರಲ್ಲೇ ಒಂಟೆ ಹೋಯ್ತು. ನೂರ ಇಪ್ಪತ್ತ ಎರಡು ರೂಪಾಯಿ ತೋರಿಸಿದ್ದು. ಇಲ್ಲೇ ಸ್ಟಕ್ ಆಗಿದ್ದೀನಿ, ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಇನ್ನು ಎಷ್ಟೊತ್ತು ಇಲ್ಲೇ ಇರಬೇಕಾಗುತ್ತೆ ಅಂತ. ಒಂದ್ರಲ್ಲೂ ಬರ್ತಾ ಇಲ್ಲ. ಓಲಾ, ಊಬರು, ಸಾರಿ ಊಬರು, ನಮ್ಮ ಯಾತ್ರಿ, ರ್ಯಾಪಿಡೋ ಮೂರು ಆನ್ ಮಾಡ್ಕೊಂಡಿದ್ದೀನಿ. ಓಲಾ ಆನ್ ಮಾಡ್ಕೊಂಡಿಲ್ಲ. ನೋಡಿ ಜಯನಗರಕ್ಕೆ ಬರ್ತಾ ಇದೆ ಗುರು. ಜಯನಗರಕ್ಕೆ ಏನು ಮಾಡೋಣ ಈ ಟೈಮಲ್ಲಿ ಹೋಗಿ? ಅವಾಗಲೇ ನಂಗೆ ಡ್ಯೂಟಿ ಬಂದಾಗ್ಲೇ ಅನ್ಕೊಂಡೆ, ಇಂದಿರಾನಗರದಲ್ಲೇ ಎಚ್ ಎಸ್ ಆರ್ಗೆ ಬಾಡಿಗೆ ಹೋಗ್ಬೇಕಾ, ಇಲ್ಲ ಅಂದ್ರೆ ಅಲ್ಲಿಂದ ಡೈರೆಕ್ಟಾಗಿ ವರ್ತೂರು ಹಿಂಗೆ ವೈಟ್ ಫೀಲ್ಡ್ ಹೋಗ್ಬಿಟ್ಟು ಹಂಗೆ ಪಾಸ್ ಆಗ್ಬಿಡೋಣ ಅನ್ಕೊಂಡೆ. ಅಷ್ಟೊತ್ತಲ್ಲಿ ಬುಕ್ಕಿಂಗ್ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದೆ. ಹಂಗಾಗಿ ಏನು ಮಾಡಿದೆ, ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಇಲ್ಲಿಗೆ ಹಾಕೊಂಬಂದೆ. ಎನಿವೆ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಟೈಮ್ ಇರುತ್ತೆ, ಹೆಂಗಾದ್ರೂ ಪಿಕಪ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನೋಡಿದ್ರೆ ಈಗ ಪಿಕಪ್ ಆಗ್ತಿಲ್ಲ ಡ್ಯೂಟಿ. ವೆಯ್ಟ್ ಮಾಡೋಣ. ಗ್ಯಾಸ್ ಬೇರೆ ಇಲ್ಲ. ಗ್ಯಾಸು ಆರೆಂಜ್ ಪಾಯಿಂಟಿಗೆ ಬಂದ್ಬಿಟ್ಟಿದೆ. ಆರೆಂಜ್ ಪಾಯಿಂಟ್ ಅಂತಂದರೆ ಇದು ಆಲ್ರೆಡಿ ತುಂಬ ಮೈನಸ್ ಆಗೋಗೈತೆ ಆಯ್ತಾ. ಇನ್ನು ನೆಕ್ಸ್ಟ್ ಬಂದರೆ ಡೈರೆಕ್ಟಾಗಿ ಇನ್ನೊಂದು ಮೂರ್ನಾಲ್ಕು ಕಿಲೋಮೀಟ್ರ್ ಹೊಡೆದ್ರೆ ರೆಡ್ ಪಾಯಿಂಟಿಗೆ ಬಂದ್ಬಿಡುತ್ತೆ. ಸೊ ನೋಡ್ತೀನಿ, ಇನ್ನೊಂದು ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿ ಯಾವುದಾದ್ರೂ ಒಂದು ಹಾಕೊಂಡು ಹೋಗಕ್ಕೆ ಟ್ರೈ ಮಾಡ್ತೀನಿ. ಎಷ್ಟು ಹಿಂಸೆ ಅಂತ ನೋಡ್ಬೋದು ಸಿ ಎನ್ ಜಿ ಬಂಕ್ ಕತೆ. ಯಪ್ಪ, ಇಲ್ಲಿ ಗಂಟ ನಿಂತಿದೆ ಫುಲ್ಲು. ಇನ್ ಯಾವಾಗಪ್ಪ ಇದ್ರಲ್ಲಿ ಹಾಕಿಸ್ಕೊಂಡು ಹೋಗೋದು? ಎಲ್ಲ ಲೈನಿಗೆ ನಿಂತಿರೋದು. ಗ್ಯಾಸ್ ಹಾಕ್ಸೋಣ ಅಂತ ಬಂದೆ, ಆಲ್ಮೋಸ್ಟು ಒಂದು ಎರಡೂವರೆ ಕಿಲೋಮೀಟರ್ ಅಷ್ಟು ಬಂದೆ. ಇಲ್ಲಿ ಇಲ್ಲಿ ಗಾಡಿ ನಿಂತೈತೆ, ಅಲ್ಲೂ ನಿಂತವೆ. ನಾಳೆ ಡ್ಯೂಟಿ ಹೊಡಿಬೇಕು ಅಂತಂದ್ರೆ ಬೇಕು, ನನ್ನಲ್ಲಿ ಬೇರೆ ಗ್ಯಾಸ್ ಇಲ್ಲ. ಇವಾಗ ಹಾಕಿಸ್ಕೊಂಬೇಕಾ ಅಂತಂದ್ರೆ ಮಿನಿಮಮ್ ಅಂದ್ರೂ ಅರ್ಧ ಗಂಟೆಕ್ಕಿಂತ ಜಾಸ್ತಿನೇ ಟೈಮ್ ಬೇಕು. ನಾನಂತೂ ಹೊರಟೆ ಗುರು, ನಾಳೆ ನೋಡ್ಕೊಳಣ. ಅಲ್ಲಿ ಏನ್ ರಶ್ ಇದೆ ಅಂತ ಅಂದ್ಬಿಟ್ಟು. ಟೈಮ್ ಎಷ್ಟಪ್ಪ ಅಂತ ಅಂದ್ರೆ ಹತ್ತು ಗಂಟೆ ಹದಿನೇಳು ನಿಮಿಷ. ಇದು ಇವತ್ತಿನ ಪರಿಸ್ಥಿತಿ ಅಲ್ಲ, ಪ್ರತಿದಿನ ಇರುವಂತಹ ಇಲ್ಲಿಯ ಗ್ಯಾಸ್. ಸ್ನೇಹಿತರೆ, ಜಸ್ಟ್ ಈಗ ಮನೆಗೆ ಬಂದೆ. ಟೈಮು ಎಷ್ಟಾಗಿದೆ ಅಂತಂದ್ರೆ ಹತ್ತು ಗಂಟೆ ಐವತ್ತು ನಿಮಿಷ ಆಗೋಗೈತೆ. ಹೇಳ್ಬೇಕು ಅಂದ್ರೆ ಖಾಲಿನೇ ಹೊಡ್ಕೊಂಬಂದೆ, ಡ್ಯೂಟಿ ಸಿಕ್ಕಿಲ್ಲ. ಎಚ್ ಎಸ್ ಆರ್ ಲೇಔಟಿಂದಾನೇ ಖಾಲಿ ಬಂದ್ಬಿಟ್ಟೆ. ಲಾಸ್ ಎಷ್ಟಾಯ್ತು ಅಂತ ಕೇಳೋದಾದ್ರೆ ಒಂದು ಐವತ್ತು ರೂಪಾಯಿ ಇಲ್ಲ ಅರವತ್ತು ರೂಪಾಯಿ ಅಷ್ಟು ಗ್ಯಾಸು ನನಗೆ ಲಾಸ್ ಆಯಿತು. ಇನ್ನು ಎಷ್ಟೊತ್ತಂತ ವೆಯ್ಟ್ ಮಾಡೋದು. ಮತ್ತು ಗ್ಯಾಸ್ ಕೂಡ ಹಾಕಿಸ್ಕೊಂಡಿಲ್ಲ, ಹಂಗೆ ಹೊಡ್ಕೊಂಬಂದ್ಬಿಟ್ಟೆ. ಅಲ್ಲಿ ಇರೋ ರಶಲ್ಲಿ ತಲೆ ಕೆಟ್ಟೋಯ್ತು. ಈ ಹೋಗಪ್ಪ, ಏನಾದರೂ ಗ್ಯಾಸ್ ಹಾಕ್ಸೋಕ್ಕೆ ನಿಂತಿದ್ದಿದ್ರೆ ಇಷ್ಟೊತ್ತವರೆಗೂ ಗ್ಯಾಸ್ ಹಾಕಿಸ್ಕೊಂಡು ನಿಂತ್ಕೋಬೇಕಿತ್ತು. ನಾಳೆ ನೋಡ್ಕೊಳೋಣ ಅಂತ ಅಂದ್ಬಿಟ್ಟು ಸೀದಾ ಹೊಡ್ಕೊಂಬಂದಾಯ್ತು.
ಬನ್ನಿ, ಇವತ್ತು ಎಷ್ಟಾಗಿದೆ ಅರ್ನಿಂಗ್ಸ್ ಅಂತ ತೋರಿಸ್ಕೊಟ್ಬಿಡ್ತೀನಿ. ಮೊದಲನೇದಾಗಿ ರ್ಯಾಪಿಡೋ. ರ್ಯಾಪಿಡೋದಲ್ಲಿ ಎಷ್ಟಾಗಿದೆ ಅಂತ ಅಂದರೆ ಐನೂರ ಅರವತ್ತೊಂದು ರೂಪಾಯಿ ಆಗಿದೆ. ಹಾಗೆ ನಮ್ಮ ಯಾತ್ರಿ, ನಮ್ಮ ಯಾತ್ರೆಯಲ್ಲಿ ಆಗಿರೋ ಇವತ್ತಿನ ಅರ್ನಿಂಗ್ಸ್ ಬಂದು ಒಂದು ಒಂದು ಆರು ಎಂಟು. ಮತ್ತು ಊಬರು ಮತ್ತು ಊಬರಲ್ಲಿ ಆಗಿರೋದು ನೂರ ತೊಂಬತ್ತ ಮೂರು ರೂಪಾಯಿ. ಹಾಗೆ ಒಂದು ಐವತ್ತು ರೂಪಾಯಿ ಮಿನಿಮಮ್ ಬಾಡಿಗೆ ಹೊಡೆದೆ, ಇನ್ನೂ ಒಂದು ಪ್ಲಸ್ ಒಂದು ನೂರು ರೂಪಾಯಿ ಮೀಟ್ರ್ ಬಾಡಿಗೆ ಹೊಡೆದೆ. ಒಟ್ಟು ನೀವೇ ಲೆಕ್ಕ ಮಾಡಿ ನನಗೆ ತಿಳಿಸಿ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು. ಓವರಾಲಾಗಿ ಇವತ್ತೊಂದು ದಿವಸ ಚೆನ್ನಾಗಿತ್ತು, ಚೆನ್ನಾಗೇ ಡ್ಯೂಟಿ ಬರ್ತಿತ್ತು. ಬೆಳಗ್ಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಆಯಿತಾ, ಬೆಳಗ್ಗೆ ಮಾತ್ರ ತುಂಬ ಟ್ರಾಫಿಕ್ ಇತ್ತು, ತುಂಬ ಟೈಮ್ ಕನ್ಸ್ಯೂಮ್ ಆಯಿತು. ನೂರಿಪ್ಪತ್ತೆರಡು ರೂಪಾಯಿ ಬಾಡಿಗೆಗೆ ಮಿನಿಮಮ್ ಅಂದ್ರೂ ಒನ್ ಅವರಷ್ಟು ಟೈಮ್ ತೊಗೊಂಡೈತೆ ಬರೀ ಆರು ಕಿಲೋಮೀಟ್ರ್ ಟ್ರಾವೆಲ್ ಮಾಡೋಕ್ಕೆ. ಮಾರತಳ್ಳಿ ಹತ್ರನೇ ಡ್ರಾಪ್ ಇದ್ದಿದ್ದು, ಕಾಡು ಬೀಸ್ತನಹಳ್ಳಿಯಿಂದ ಡ್ರಾಪ್ ಹಾಕಿದ್ದು ಆಯಿತಾ, ಆದರ್ಶ್ ಪಾಮ್ ರಿಟ್ರೇಟಿಂದ. ಅದು ಬಿಟ್ಟರೆ ಓವರಾಲಾಗಿ ದಿವಸ ಚೆನ್ನಾಗಿತ್ತು. ಪ್ರಾಬ್ಲಮ್ ಏನಾಯಿತು ಅಂತಂದರೆ ಸಾಯಂಕಾಲ ಇವಾಗ ಇಪ್ಪತ್ತೆರಡು ಕಿಲೋಮೀಟ್ರು ಖಾಲಿ ಹೊಡ್ಕೊಂಡ್ ಬಂದಿದ್ದೀನಿ ಮನೆ ಗಂಟ. ಸೊ ಇದು ಮೇಯ್ನ್ ಪ್ರಾಬ್ಲಮ್ ಇವತ್ತು ನನಗಾಗಿರೋದು. ಅದು ಬಿಟ್ಟರೆ ಗ್ಯಾಸ್ ಹಾಕಿಸ್ಕೊಂಡಿಲ್ಲ, ಗ್ಯಾಸ್ ಲಾಸ್ ಆಯ್ತಲ್ವ. ಸೊ ಈ ಥರ ಇತ್ತು ಇವತ್ತು. ಏನೋ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡಿದ್ದೆ, ಇವತ್ತೊಂದು ಎರಡು ಸಾವಿರದ ಇನ್ನೂರು ಇಲ್ಲ ಮುನ್ನೂರವರೆಗೂ ಆಗುತ್ತೆ ಅಂತ, ಆಗಿಲ್ಲ. ಹಾಗೆ ಸ್ನೇಹಿತರೆ ಹೇಳಬೇಕು ಅಂದರೆ ಈ ಸಿ ಎನ್ ಜಿದು ಒಂದು ಪ್ರಾಬ್ಲಮ್ ಆಯಿತು ಅಂದರೆ, ಸಿ ಎನ್ ಜಿ ಗಾಡಿನಲ್ಲಿ ನಾವು ಖಾಲಿ ಹೊಡ್ಕೊಂಬಂದರೆ ಇದೊಂದು ಲಾಸು. ಸೇಮ್ ಇದೇ ಪ್ರೋಸೆಸ್ ನಾವು ಎಲೆಕ್ಟ್ರಿಕಲ್ ಗಾಡಿನಲ್ಲಿ ಖಾಲಿ ಹೊಡ್ಕೊಂಬಂದರೆ, ನನಗೆ ಗೊತ್ತಿರೋರೆಲ್ಲ ಹೇಳೋದೇನಂತಂದರೆ ಎಲೆಕ್ಟ್ರಿಕಲ್ ಗಾಡೀಲಿ ಕಾಡು ಖಾಲಿ ಹೊಡ್ಕೊಂಬಂದರೆ ಏನೂ ಲಾಸ್ ಆಗಲ್ಲ, ಜಸ್ಟ್ ಒಂದು ಚಾರ್ಜಿಂಗ್ ಅಲ್ವಾ, ಚಾರ್ಜಿಂಗ್ ಹಾಕ್ಕೊಂಬಿಟ್ರೆ ಅಲ್ಲಿ ಫಿಲ್ ಫಿಲ್ ಆಗಿಬಿಡುತ್ತೆ, ಅಷ್ಟನ್ನೇ ಮ್ಯಾನೇಜ್ ಮಾಡ್ಕೋಬೋದು ಅಂತ. ಇವಾಗ ನಾನು ಇದರಲ್ಲಿ ಬಂದಿದ್ದಕ್ಕೆ ಅರವ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಲಾಸ್ ಆಗಿದೆ.
C N G.
ಅದೇ ಇದು ಎಲೆಕ್ಟ್ರಿಕಲ್ ಗಾಡಿ ಆದರೆ ಜಸ್ಟು ಅದೇ ನೂ ದಿನಕ್ಕೆ ನೂರು ನೂರೈವತ್ತು ರೂಪಾಯಿ ಚಾರ್ಜ್ ಏನೋ ಮಾಡಿಕೊಂಡ್ರೆ ಅಷ್ಟೇ ಖರ್ಚಾಗೋದು. ಆಲ್ಮೋಸ್ಟ್ ಇಷ್ಟು ನಾವು ಅರ್ನಿಂಗ್ಸ್ನ ಮಾಡ್ಕೊಂಬರ್ಬೋದು. ಇದೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಏನಂತಂದರೆ ಒಂದು ನಮಗೆ ಇದರಲ್ಲಿ ಎಲ್ಲ ಕಡೆನೂ ಸುತ್ತಬೋದು. ಬೆಂಗಳೂರಲ್ಲಿ ಸಿ ಎನ್ ಜಿ ಸಿಕ್ಕಿದ ಕಡೆ ಸಿ ಎನ್ ಜಿ ಹಾಕಿಸ್ಕೊಬೋದು, ಪೆಟ್ರೋಲ್ ಇರೋ ಕಡೆ ಪೆಟ್ರೋಲ್ ಹಾಕಿಸ್ಕೊಬೋದು. ಅದೊಂದು ಬೆನಿಫಿಟ್ಟು. ಆದರೆ ಇದಕ್ಕಿಂತ ಜಾಸ್ತಿ ಬೆನಿಫಿಟ್ಟು ದುಡ್ಡು ಯಾವುದ್ರಲ್ಲಿ ಉಳಿತಾಯ ಆಗುತ್ತೆ ಅಂತ ಕೇಳೋದಾದರೆ ಎಲೆಕ್ಟ್ರಿಕಲ್ ಗಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ತುಂಬ ಜನ ಕೇಳ್ತಾ ಇದ್ದೀನಿ, ಮತ್ತು ನನಗೆ ಗೊತ್ತಿರೋರು ಕೂಡ ಹೇಳ್ತಿರೋದು ಅದೇನೇ, ಎಲೆಕ್ಟ್ರಿಕಲ್ ಗಾಡೀಲಿ ದುಡ್ಡು ಉಳಿತಾಯ ಆಗುತ್ತೆ ಅಂತ. ಸೊ ನಾನು ಯೋಚನೆ ಮಾಡ್ತಾ ಇದ್ದೀನಿ, ನೋಡೋಣ ತಿಳಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ಇನ್ನು ಎಲೆಕ್ಟ್ರಿಕಲ್ ಗಾಡಿ ಚೇಂಜ್ ಮಾಡಲೋ ಬೇಡವೋ, ಈ ಗಾಡಿ ಚೇಂಜ್ ಮಾಡಬೇಕೋ ಬೇಡವೋ ಅಂತ ಕನ್ಫ್ಯೂಸಲ್ಲಿದ್ದೀನಿ. ಯಾಕಂತಂದರೆ ಸುಮ್ಮನೆ ಹನ್ನೆರಡು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ಅಷ್ಟು ಗ್ಯಾಸ್ಗೆ ಆಗ್ತಿದೆ, ಆಯಿತಾ. ಎನಿವೇ ನಂದು ಸ್ವಂತ ಮನೆ ಅಲ್ವಾ, ಹೆಂಗಾದರೂ ಮಾಡಿ ಎಲೆಕ್ಟ್ರಿಕಲ್ ಗಾಡಿಗೆ ಶಿಫ್ಟ್ ಮಾಡೋಣ ಅಂತ ಸ್ವಲ್ಪ ಗಾಡಿಗಳನ್ನ ಟ್ರಯಲ್ ನೋಡೋಣ ಅಂತ ಇದ್ದೀನಿ. ಹೋದರೆ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ ಯಾವ ಥರ ಇದೆ, ಏನು ಬೆನಿಫಿಟ್ ಇದೆಯಾ ಇಲ್ವೋ ಅಂತ ಅಂದ್ಬಿಟ್ಟು. ಸೊ ನಮ್ಮದು ಮನೆಯಲ್ಲೇ ಚಾರ್ಜಿಂಗ್ ಹಾಕ್ಕೋಬೋದು, ಇಲ್ಲ ಅಂತಂದರೆ ಹೊರಗಡೆ ಕೂಡ ಚಾರ್ಜಿಂಗ್ ಆಪ್ಷನ್ ಇದೆ, ಹೆಂಗೋ ಮ್ಯಾನೇಜ್ ಮಾಡ್ಬೋದು ಅನ್ನೋ ರೀಸನ್ಗೆ ಎಲೆಕ್ಟ್ರಿಕಲ್ ಗಾಡಿ ಕಡೆಗೆ ಶಿಫ್ಟ್ ಆಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ತಿಳಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ ಯಾವ ಥರ ಇರುತ್ತೆ ಅಂತ. ಈ ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟು, ನಿಮ್ಮ ಅಭಿಪ್ರಾಯನ ತಿಳಿಸಿ. ಇಷ್ಟ ಆಗಿದರೆ ಕೂಡಲೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.